ಮೂರು ವಂದೇ ಮಾತರಂ ರೈಲುಗಳಿಗೆ ಚಾಲನೆ, Metro ಹಳದಿ ಮಾರ್ಗ ಉದ್ಘಾಟನೆ ಮತ್ತು Metro ಮೂರನೇ ಹಂತಕ್ಕೆ ಶಂಕುಸ್ಥಾಪನೆ, ಈ ಮೂರು ಕಾರ್ಯಕ್ರಮಗಳಿಗಾಗಿ ಪ್ರಧಾನಮಂತ್ರಿ NarendraModi ನಾಳೆ Bengaluru ಇಗೆ ಆಗಮಿಸುತ್ತಿದ್ದಾರೆ. ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ Bengaluru ಇಗೆ ಆಗಮಿಸುವಂತಹ Modi ಯವರು ನೇರವಾಗಿ ಹೆಲಿಕಾಪ್ಟರ್ ಮುಖಾಂತರ ಎಚ್ ಎಲ್ ಏರ್ಪೋರ್ಟ್ನಿಂದ ಹೆಲಿಕಾಪ್ಟರ್ ಮುಖಾಂತರವಾಗಿ ಮೇಕ್ರಿ ಸರ್ಕಲ್ನಲ್ಲಿರುವಂತಹ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ಗೆ ಬಂದಿಳಿತಾರೆ. ನಂತರ ಇಲ್ಲಿಂದ ರಸ್ತೆ ಮಾರ್ಗವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ತೆರಳುತ್ತಾರೆ. ಹೀಗಾಗಿ H Q T C helipad ಇರುವಂತಹ ಮೇಕ್ರಿ ಸರ್ಕಲ್ನ H Q T C helipad ಇರುವಂತಹ ಸ್ಥಳದಲ್ಲಿ ಬೇಕಾದಂತಹ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಪ್ರಧಾನಿಯವರ ಆಗಮನದ ಹಿನ್ನೆಲೆಯಲ್ಲಿ ಸ್ವಚ್ಛತಾ ಕಾರ್ಯವನ್ನು ಕೂಡ ಮಾಡಿಕೊಂಡಿರುವಂತಹ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅಗ್ನಿಶಾಮಕ ದಳದ ಮುಖಾಂತರವಾಗಿ ಒಂದಷ್ಟು ಧೂಳನ್ನು ತೆಗೆಯುವಂಥ ಸ್ವಚ್ಛತಾ ಕಾರ್ಯ, ನೀರನ್ನು ಸಿಂಪಡಿಸಿ ಸ್ವಚ್ಛತಾ ಕಾರ್ಯ ಮಾಡುವಂಥ ಕೆಲಸವನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಸ್ಥಳದಲ್ಲಿರುವಂತಹ ಕೆಲವೊಂದಷ್ಟು ಅಡೆತಡೆಗಳನ್ನು ತೆಗೆದುಹಾಕುವಂತಹ ಒಂದು ಕೆಲಸವನ್ನು ಕೂಡ ಮಾಡಲಾಗ್ತಿದೆ. ಕೇಬಲ್ಗಳ ಇರ್ಬೋದು ಅಥವಾ ಮರದ ಕೊಂಬೆಗಳನ್ನು ಕತ್ತರಿಸುವಂಥದ್ದು, ಈ ರೀತಿಯಾದಂಥ ಕೆಲಸಗಳನ್ನು ಕೂಡ ಇಲ್ಲಿ ಸಿದ್ಧತೆ ಅಂದರೆ ಪೂರ್ವ ಸಿದ್ಧತೆಯ ಮುಖಾಂತರವಾಗಿ ಮಾಡಲಾಗ್ತಿದೆ. ನೇರವಾಗಿ ಎಚ್ ಎಲ್ ಏರ್ಪೋರ್ಟ್ನಿಂದ ಬರುವಂತಹ ಹೆಲಿಪ್ಯಾ ಹೆಲಿಕಾಪ್ಟರ್ ಮುಖಾಂತರವಾಗಿ ಬರುವಂತಹ ಪ್ರಧಾನಮಂತ್ರಿಗಳು ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನಲ್ಲಿ ಬಂದಿಳಿತಾರೆ. ನಂತರ ಇಲ್ಲಿಂದ ರಸ್ತೆ ಮಾರ್ಗವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ತೆರಳುತ್ತಾರೆ. ಹೀಗಾಗಿ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನ ಪ್ರವೇಶ ದ್ವಾರದಲ್ಲಿ, ಅಂದರೆ ಈ ಏರ್ಫೋ ಇಂಡಿಯನ್ ಏರ್ಫೋರ್ಸ್ಗೆ ಸಂಬಂಧಪಟ್ಟಂತಹ ಇಂಡಿಯನ್ ಟ್ರೈನಿಂಗ್ ಕಮಾಂಡ್ ಸೆಂಟರ್ ಏನಿದೆ ಅಲ್ಲಿ ಇರುವಂತಹ ಪ್ರವೇಶ ದ್ವಾರದಲ್ಲಿ ಮುಖ್ಯ ಪ್ರಧಾನಮಂತ್ರಿಗಳ ಆಗಮನ ಮತ್ತು ನಿರ್ಗಮನದ ಹಿನ್ನೆಲೆಯಲ್ಲಿ ಬೇಕಾದಂತಹ ಭದ್ರತೆ ಮತ್ತು ಪೂರ್ವ ಸಿದ್ಧತಾ ಕ್ರಮಗಳನ್ನು ಇಲ್ಲಿ ಕೈಗೊಳ್ಳಲಾಗ್ತದೆ. ಈ ರಸ್ತೆಯ ಈ ಪ್ರವೇಶ ದ್ವಾರದ ಎರಡೂ ಬದಿಗಳಲ್ಲೂ ಕೂಡ ಇವತ್ತಿನಿಂದಲೇ ಪೊಲೀಸ್ ಸಿಬ್ಬಂದಿಗಳನ್ನ ಭದ್ರತಾ ಕಾರಣಕ್ಕಾಗಿ ನಿಯೋಜನೆ ಮಾಡಲಾಗ್ತಿದೆ ಮತ್ತು ಸಂಚಾರಿ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಸಂಚಾರ ನಿರ್ವಹಣೆಯನ್ನು ಮಾಡುವಂತಹ ದೃಷ್ಟಿಯಿಂದ ಇಲ್ಲಿ ಈಗಾಗಲೇ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ನು ಪ್ರಧಾನಿ ರಸ್ತೆ ಮಾರ್ಗವಾಗಿ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನಿಂದ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಸಾಗುವಂತಹ ಮಾರ್ಗ ಮಧ್ಯೆ ಬಿಜೆಪಿ ಕಾರ್ಯಕರ್ತರಿಂದ ಸ್ವಾಗತವನ್ನು ಮಾಡಿಸುವಂತಹ ಸಿದ್ಧತೆಯನ್ನ ರಾಜ್ಯ ಬಿಜೆಪಿ ಮಾಡಿಕೊಂಡಿದೆ. Bengaluru ಇನ ಸುಮಾರು ಆರು ಕಡೆ ಪ್ರಧಾನಿ ಸಾಗುವಂತಹ ಮಾರ್ಗದಲ್ಲಿ ಆರು ಕಡೆ ಬಿಜೆಪಿ ಕಾರ್ಯಕರ್ತರನ್ನು ಸೇರಿಸಿ ಸ್ವಾಗತವನ್ನ ಮಾಡುವಂತಹ ಸಿದ್ಧತೆಯನ್ನು ಮಾಡಲಾಗಿದೆ. ಮೇಕ್ರಿ ಸರ್ಕಲ್ನಲ್ಲಿ ಆರಂಭದ ಪಾಯಿಂಟ್ ಅನ್ನು ನಿಗದಿಪಡಿಸಲಾಗಿದೆ. ಯಲಹಂಕ ಭಾಗದಿಂದ ಸುಮಾರು ಐದು ಸಾವಿರದಷ್ಟು, ನಾಲ್ಕರಿಂದ ಐದು ಸಾವಿರದಷ್ಟು ಬಿಜೆಪಿ ಕಾರ್ಯಕರ್ತರು ಇಲ್ಲಿ ನೆರೆದು ಪ್ರಧಾನಿಯವರಿಗೆ ಸ್ವಾಗತವನ್ನ ಮಾಡುವಂತಹ ಒಂದು ಸಿದ್ಧತೆಯನ್ನು ಬಿಜೆಪಿ ಮಾಡಿಕೊಂಡಿದೆ. ಇದಕ್ಕಾಗಿ ಮೇಕ್ರಿ ಸರ್ಕಲ್ ವೃತ್ತದ ಈ ಫ್ಲೈಓವರ್ನ ಮೇಲ್ಗಡೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಲಾಗಿದೆ. ಬಿಜೆಪಿ ಬಾವುಟಗಳನ್ನ ಪ್ರಧಾನಿ ಸಾಗುವಂತಹ ಮಾರ್ಗದ ಉದ್ದಕ್ಕೂ ಬಾವುಟಗಳನ್ನ ಕಟ್ಟಿರುವಂತಹ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದರ ಜೊತೆಗೆ ಬ್ಯಾರಿಕೇಡ್ಗಳನ್ನ ಕೂಡ ಇಲ್ಲಿ ರಸ್ತೆಯ ಎಲ್ಲ ಬದಿಗಳಲ್ಲೂ ಕೂಡ ಅಳವಡಿಸಲಾಗಿದೆ. ಅಂದ್ರೆ ಇಲ್ಲಿ ಕಾರ್ಯಕರ್ತರು ನಿಂತು ಪ್ರಧಾನಿ ವಾಹನ ಸಾಗುವಂತಹ ಸಂದರ್ಭದಲ್ಲಿ ಅವರಿಗೆ ಸ್ವಾಗತವನ್ನ ಮಾಡುವಂತಹ ಒಂದು ಸಿದ್ಧತೆಯನ್ನ ಬಿಜೆಪಿ ಮಾಡಿಕೊಂಡಿದೆ. ಹೀಗಾಗಿ ಮೇಕ್ರಿ ಸರ್ಕಲ್ನ ಫ್ಲೈಓವರ್ನ ಮೇಲ್ಭಾಗದಲ್ಲಿ ಎಲ್ಲಾ ರಸ್ತೆಯ ಎಲ್ಲಾ ಭಾಗದಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನ ಅಳವಡಿಸಲಾಗಿದೆ. ಇದು ಆರಂಭದ ಪಾಯಿಂಟ್ ಆಗಿರುವಂಥದ್ದು. ಇದನ್ನ ಹೊರತುಪಡಿಸಿದ ಚಾಲುಕ್ಯ ವೃತ್ತ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ವೃತ್ತ ಇರ್ಬೋದು, ಅದೇ ರೀತಿ Bengaluru ಇನ ಸೌತ್ ಎಂಡ್ ವೃತ್ತ ಮತ್ತು ರಾಗಿಗುಡ್ಡ Metro ಸ್ಟೇಷನ್ ಹಾಗೂ Electraniccitymetro ಸ್ಟೇಷನ್ ಬಳಿಯಲ್ಲೂ ಕೂಡ ಅಲ್ಲಲ್ಲಿ ಜನರನ್ನ ಸೇರಿಸಿ ಸ್ವಾಗತ ಕೋರುವಂತಹ ಸಿದ್ಧತೆಯನ್ನು ಬಿಜೆಪಿ ಮಾಡಿಕೊಂಡಿದೆ. ಚಾಲುಕ್ಯ ವೃತ್ತದಿಂದ ಫ್ರೀಡಂ ಪಾರ್ಕ್ ಮಾರ್ಗವಾಗಿ ಮಹಾರಾಣಿ ಕಾಲೇಜು ಮಾರ್ಗವಾಗಿ ನಂತರ ಆನಂದರಾವ್ ಫ್ಲೈಓವರ್ ಮುಖಾಂತರ ಬರುವಂತಹ ಪ್ರಧಾನಿ Modi ಈ ಮಾರ್ಗವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸ್ತಾರೆ. ಹೀಗಾಗಿ ಇಲ್ಲಿ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಲಾಗಿದೆ. ಈ ಫ್ಲೈಓವರ್ನ ಮುಖಾಂತರವಾಗಿ ಪ್ರಧಾನಿಯವರು ಆನಂದರಾವ್ ಫ್ಲೈಓವರ್ ಮುಖಾಂತರ ಸಾಗಿ ಈ ಫ್ಲೈಓವರ್ ಮುಖಾಂತರವಾಗಿ ನೇರವಾಗಿ ಇದು ರೈಲ್ವೆ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ, ಅಂದ್ರೆ ರೈಲ್ವೆ ನಿಲ್ದಾಣದ ಹಿಂಭಾಗದ ಗೇಟ್ ಏನಿದೆ ಅಲ್ಲಿ ಆ ಮುಖಾಂತರವಾಗಿರುವಂತಹ ಪ್ರವೇಶ ದ್ವಾರ. ಹೀಗಾಗಿ ಈ ಮಾರ್ಗವಾಗಿ ಆಗಮಿಸುವಂತಹ ಪ್ರಧಾನಿ Modi ನಾಳೆ ಇಲ್ಲಿ ಮೂರು ವಂದೇ ಮಾತರಂ ರೈಲುಗಳಿಗೆ ಚಾಲನೆಯನ್ನ ಕೊಡಲಿದ್ದಾರೆ. Bengaluru ಬೆಳಗಾವಿ ವಂದೇ ಮಾತರಂ ರೈಲು, ಅದೇ ರೀತಿ ಅಮೃತಸರ ಹಾಗೂ ಮಾತಾ ಅಮೃ ವೈಷ್ಣೋದೇವಿ ವಂದೇ ಮಾತರಂ ರೈಲು ಮತ್ತು ನಾಗ್ಪುರ ಮತ್ತು ಪುಣೆ ಮಾರ್ಗದ ವಂದೇ ಮಾತರಂ ರೈಲು, ಹೀಗೆ ಮೂರು ವಂದೇ ಮಾತರಂ ರೈಲುಗಳಿಗೆ ನಾಳೆ ಇಲ್ಲಿ ಪ್ರಧಾನಿ NarendraModi ಹಸಿರು ನಿಶಾನೆಯನ್ನು ತೋರಿಸಲಿದ್ದಾರೆ. ಹೀಗಾಗಿ ಇಲ್ಲಿ ಬೇಕಾದಂತಹ ಎಲ್ಲಾ ಸಿದ್ಧತೆಯನ್ನು ಕೂಡ ಮಾಡಲಾಗಿದೆ. ನಾವಿಲ್ಲಿ ಇರುವಂತಹ ಶಾಮಿಯಾನ ಅಳವಡಿಸಿರುವಂತಹ ಅಥವಾ ಜರ್ಮನ್ ಟೆಂಟ್ ಅಳವಡಿಸುವಂಥದ್ದು ಈ ರೀತಿಯಾದಂತಹ ಎಲ್ಲ ಸಿದ್ಧತೆಗಳನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಅಗತ್ಯವಾದಂತಹ ಸಿದ್ಧತೆಯನ್ನು ಕೂಡ ಮಾಡಲಾಗಿದೆ. ಈಗಾಗಲೇ ಎಸ್ ಪಿ ಜಿ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನ ಪರಿಶೀಲನೆ ಮಾಡುವಂಥದ್ದು ಮತ್ತು ಸ್ಥಳದಲ್ಲಿರುವಂತಹ ಬೇಕಾದಂತಹ ಭದ್ರತಾ ಕಾರ್ಯವನ್ನು ಕೈಗೊಂಡಿದ್ದಾರೆ. ರಾಜ್ಯ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಅದೇ ರೀತಿ ರೈಲ್ವೆ ಪೊಲೀಸರನ್ನು ಕೂಡ ಇಲ್ಲಿ ಭದ್ರತಾ ವ್ಯವಸ್ಥೆಗಾಗಿ ನಿಯೋಜನೆ ಮಾಡಲಾಗಿದೆ. ಇವತ್ತು ಬೆಳಗ್ಗೆ ರೈಲ್ವೆ ಇಲಾಖೆ ರಾಜ್ಯ ಸಚಿವ ವಿ ಸೋಮಣ್ಣ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿನ ಸಿದ್ಧತೆಯನ್ನು ಪರಿಶೀಲನೆ ಮಾಡಿದ್ದಾರೆ. ಇನ್ನು ರಾತ್ರಿ ಹನ್ನೊಂದು ಮುಕ್ಕಾಲರ ಸುಮಾರಿಗೆ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿ ಸಿದ್ಧತಾ ಅಂತಿಮ ಹಂತದ ಸಿದ್ಧತಾ ಒಂದು ಕಾರ್ಯವನ್ನು ಪರಿಶೀಲನೆಯನ್ನು ಮಾಡಲಿದ್ದಾರೆ. ಹೀಗಾಗಿ ನಾಳೆ ಆಗಮಿಸುವಂಥ ಪ್ರಧಾನಿ ಮೋದಿಯವರ ಕಾರ್ಯಕ್ರಮಕ್ಕಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಲ್ದಾಣದಲ್ಲಿ ಸಂಪೂರ್ಣವಾದಂತಹ ಸಿದ್ಧತೆಯನ್ನು ಮಾಡಲಾಗಿದೆ. ಇಲ್ಲಿ ಕಾರ್ಯಕ್ರಮವನ್ನು ಮುಗಿಸಿದ ಬಳಿಕ ನಂತರ ರಸ್ತೆ ಮಾರ್ಗವಾಗಿ ರಾಗಿಗುಡ್ಡ Metro ಸ್ಟೇಷನ್ಗೆ ಪ್ರಧಾನಿ Modi ಸಾಕ್ತಾರೆ. ಅಲ್ಲಿ ಎಲ್ಲೋ ಮಾರ್ಗ, metro Yellow ಮಾರ್ಗ ಮತ್ತು ಮೂರನೇ ಹಂತದ Metro ಕಾಮಗಾರಿಗೆ ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನು ಕೂಡ ಪ್ರಧಾನಿ ಮೋದಿಯವರು ನೆರವೇರಿಸಲಿದ್ದಾರೆ. ಕ್ಯಾಮರಾಮನ್ ಪ್ರಣೇಶ್ ಜೊತೆ ಕಿರಣ್ ಹನೇಡ್ಕ, ಟಿವಿ ನೈನ್, Bengaluru.